90 ಮೇಲೆ 90 ಬಿದ್ರೆ ನಾಯಿ ಕುನಿ ಆದಂಗೆ ಇದು. ತಾಯಿಯ ಇಲ್ಲದ ತಬ್ಬಲೆ ಮಗನಿಗೆ ಮಾಡನು ತಂದೆ ಜೋಪಾನ, ಮಾಡಿ ಜೋಪಾನ.
ಹಲೋ.
ಏ ಹಸಿಯ ಕೂಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ತನ್ನ ಕಣ್ಣ. ಹಸಿಯ ಕೂಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ತನ್ನ ಕಣ್ಣ. ತಬ್ಬಲೆ ಮಗನಿಗೆ ತಾಯಿಯ ಇಲ್ಲದ ತಬ್ಬಲೆ ಮಗನಿಗೆ ಮಾಡನು ತಂದೆ ಜೋಪಾನ, ಮಾಡಿ ಜೋಪಾನ.
ಹತ್ತಿಯ ಕೋತನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಹತ್ತಿಯ ಕೋತನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಏ ತಾಯಿಯ ಇಲ್ಲದ ತಬ್ಬಲಿ ಮಗನಿಗೆ, ತಾಯಿಯ ಇಲ್ಲದ ತಬ್ಬಲಿ ಮಗನಿಗೆ ಮಾಡನೋ ತಂದೆ ಜೋಪಾನ, ಮಾಡಿ ಜೋಪಾನ.
ಏ ಹಸಿಯ ಕೂಸಿನ ಹರಿದು ಹಾಕಿ ತಾಯಿ ಮುಚ್ಚಾಳ ಆಗ ತನ್ನ ಕಣ್ಣ. ಹಸಿಯ ಕೂಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ತನ್ನ ಕಣ್ಣ.
ಏ ತಾಯಿ ಇಲ್ಲದ ತಪ್ಪನ ಮಗನಿಗೆ, ತಾಯಿ ಇಲ್ಲದ ತಪ್ಪನ ಮಗನಿಗೆ, ಮಗನ ತಂದೆ ಜೋಪಾನ ಮಾಡಿ ಜೋಪಾನ.
ಆಹಾ.
ಅತ್ತೆಯ ಕೋಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಹಸಿಯ ಕೋಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಮಗನ ಮಾರಿ ನೋಡಿ ಆ ಕ್ಷಣ ಯಪ್ಪ ಹೆಂಗ ಮಾಡಲ ನಾಯಣ್ಣ. ಮಗನ ಮಾರಿ ನೋಡಿ ಆ ಕ್ಷಣ ಯಪ್ಪ ಹೆಂಗ ಮಾಡಲ ನಾಯಣ್ಣ. ಏ ಪಕ್ಕ ಬಲತ ಹಕ್ಕಿ ರೆಕ್ಕೆ ಮೂರದಂಗಾಗೆ, ಪಕ್ಕ ಬಲತ ಹಕ್ಕಿ ರೆಕ್ಕೆ ಮೂರದಂಗಾಗೆ ಕೊಂತಳ ತಾನು ಸುಮ್ಮನ ತಂದೆ ಸುಮ್ಮನ.
ಮನ.
ಏ 78 ವರ್ಷ ಎಳೆಯ ವಯಸ್ಸಿನಾಗ ಕಳಕೊಂಡ ಬಿಟ್ಟ ಮಾಡದಿನ. 78 ವರ್ಷ ಎಳೆಯ ವಯಸ್ಸಿನಾಗ ಕಳಕೊಂಡ ಬಿಟ್ಟ ಮಾಡದಿನ.
ಏ ತಾಯಿ ಇಲ್ಲದ ತಪ್ಪನ ಮಗನಿಗೆ, ತಾಯಿ ಇಲ್ಲ ತಪ್ಪನ ಮಗನಿಗೆ, ಮಗನ ತಂದೆ ಜೋಪಾನ ಮಾಡಿ ಜೋಪಾನ. ಅತ್ತಿಯ ಕೋಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಅತ್ತಿಯ ಕೋಸಿನ ಹರಿದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಊರ ಹಿರಿಯರ ತರ ಒಂದಿನ ತಮ್ಮ ಆಗೋ ಮತ್ತೊಂದ ಮದವೆನ.
ಊರ ಹಿರಿಯರ ಹೇಳ್ತಾರ ಒಂದಿನ ತಮ್ಮ ಆಗೋ ಮತ್ತಂದ ಮದವೆನ. ಏ ಊರ ಹಿರಿಯರಿಗೆ ಹೇಳ್ತಾನ ಬ್ಯಾಡ್ರು ಕಾಕ, ಊರ ಹಿರಿಯರಿಗೆ ಹೇಳ್ತಾನ ಬ್ಯಾಡ್ರು ಕಾಕ, ಮಾಡಬ್ಯಾಡ್ರು ಲಗ್ಗಣ ನನ್ನ ಮದವಿನ. ಏ ಮಲತಾಯಾಗೆ ಬಂದ ಮಗಲ ಮುರಿತಾಳ ಪರದಸಿ ಈ ನನ್ನ ಮಗನ. ಮಲತಾಯಾಗೆ ಬಂದ ಮಗಲ ಮುರಿತಾಳ ಪರದಸಿ ಕೂಸಿನ.
ಏ ತಾಯಿ ಇಲ್ಲದ ತಪ್ಪಾಗಿ ಮಗನಿಗೆ, ತಾಯಿ ಇಲ್ಲದ ತಪ್ಪಾಗಿ ಮಗನಿಗೆ ಮಾಡಲು ತಂದೆ ಜೋಪಾನ, ಮಾಡಿ ಜೋಪಾನ. ಹಸಿಯ ಕೋಸಿನ ಹರದು ಹಾಕಿ ತಾಯಿ, ಹಸಿಯ ಕೋಸಿನ ಹರದು ಹಾಕಿ ತಾಯಿ, ಮುಚ್ಚಳ ಆಗ ಎರಡು ಕಣ್ಣ.
ಓ ತಾಯಿ ಹಂಗ ನೋಡ್ತೀನೋ ನನ್ನ ಮಗನ ಶರತ ಹಾಕಿ ಮಾರಾಟ ಮಾಡದೇನ. ತಾಯಿ ಹಂಗ ನೋಡ್ತೀನೋ ನನ್ನ ಮಗನ ಶರತ ಹಾಕಿ ಮಾರಾಟ ಮಾಡದೇನ. ಏ ಅಳ್ಳಿಲ ಹಾಲಾಕೆ ಬಳ್ಳಿಲ ಬ್ಯಾಣೆ, ಅಳ್ಳಿಲ ಹಾಲಾಕೆ ಬಳ್ಳಿಲ ಬ್ಯಾಣೆ, ತೆನಸ್ ಮಾಡ್ಯಾನ ಜೋಪಾನ ಮಗನ ಜೋಪಾನ. ಏ ಕೋಲೆ ಮಾಡಿ ಮಗನ ಸಾಲೆ ಕಲಸ ತಾನು ಅಗಲಂತ ದೊಡ್ಡ ದೈವಾನ. ಕೋಲೆ ಮಾಡಿ ಮಗನ ಸಾಲೆ ಕಲಸ ತಾನು ಅಗಲಂತ ದೊಡ್ಡ ದೈವಾನ.
ಏ ತಾಯಿ ಇಲ್ಲದ ತಪ್ಪಾಗಿ
ತಪ್ಪಲೆ ಮಗನಿಗೆ, ತಾಯಿ ಇಲ್ಲದ ತಪ್ಪಲೆ ಮಗನಿಗೆ ಮಾಡ್ಯಾನ ತಂದೆ ಜೋಪಾನ ಮಾಡಿ ಜೋಪಾನ.
ಹರದು ಹಾಕಿ ತಾಯಿ, ಮುಚ್ಚಳ ಆಗ ಎರಡು ಕಣ್ಣ.
ಮುಚ್ಚಾಳ ಆಗ ಕಣ್ಣ ಕಣ್ಣ ಹಚ್ಚಿಯ ಕೂಸಿನ ಹರಿದು ಹಾಕಿ ತಾಯಿ ಮುಚ್ಚಾಳ.
ಹಸಿಯ ಕೋಸಿನ ಹರದು ಹಾಕಿ ತಾಯಿ, ಮುಚ್ಚಳ ಆಗ ಎರಡು ಕಣ್ಣ.
ಸಾಲೆ ಒಳಗ ಶಾಣೆಯಾಗ್ಯಾನ ತಂದೆ ಮನಸ್ಸಿಗೆ ಸಮಾಧಾನ. ಶಾಲೆ ಒಳಗ ಶಾಣೆ ಅನಶಾನ ಮಂದಿ ಮನಸ್ಸಿಗಾಗ್ಯದ ಸಮಾಧಾನ. ಏ ಜಾಣನಾದ ಮಗ ಜಾಸ್ತಿನ ಮಾರ್ಕಸ, ಜಾಣನಾದ ಮಗ ಜಾಸ್ತಿನ ಮಾರ್ಕಸ ಬಂದ ಬಿಟ್ಟಿತ್ತು 99 ಕೇಳಿ 99. ಏ ಇಂಜಿನಿಯರ್ ಪದವಿ ಗೌರ್ಮೆಂಟ್ ಸಂಬಳ ಎತ್ತ 1 ಲಕ್ಷ ತನ. ಇಂಜಿನಿಯರ್ ಪದವಿ ಗೌರ್ಮೆಂಟ್ ಸಂಬಳ ಎತ್ತ 1 ಲಕ್ಷ ತನ.
ಏ ತಾಯಿ ಇಲ್ಲದ ತಪ್ಪನೆ ಮಗನಿಗೆ, ತಾಯಿ ಇಲ್ಲದ ತಪ್ಪನೆ ಮಗನಿಗೆ ಜೋಪಾನ ಮಾಡಿ ಜೋಪಾನ. ಹತ್ತಿಯ ಕೋಸಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಹಚ್ಚಿಯ ಕೂಸಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ತಂದೆ ಮಗನಿಗೆ ತನ ಹೆಂಗ ಯಾಕತ್ತ ಕೇಳಿದ್ರ,
ಯಾಕೆವ್ವ?
ಇಷ್ಟೊತ್ತನ ಹಾಡಿದ್ದೆ ಬ್ಯಾರೆ,
ಹೌದಾ?
ಈ ಸದ್ದ ಹಾಡುವಂತ ಹಾಡು ಬೇರೆ. ಯಾಕಪ್ಪ ಅಂತ ಕೇಳಿದ್ರ, ಇಷ್ಟೊತ್ತನ ವಾದಿ ಹಾಡ್ದೇವ ಕರೆ, ಆ ಬ್ಯಾರೆ ಚಾಲ್ ಹಾಡ್ದೇವ್ ಕರೆ, ಆ ನಾವೊಂದ್ ಅನ್ನೋದು ನೀವೊಂದ್ ಅನ್ನೋದು ಮಾತಾಡ್ದೇವ್ ಕರೆ, ಅದು ಒಟ್ಟು ಒಂದು ತಕಡ್ಯಾಗ ಹಾಕಿ ತೂಕ ಮಾಡಿದ್ರ ಅದು ಒಂದು ತೂಕ ಆಕೈತಿ, ಇದ್ರೊಳಗ ತೂಕ ಮಾಡಿದ್ರ ಇದೇ ಹೆಚ್ಚಾಕೈತಿ.
ಹೌದು. ಹೌದು ಹೌದಾ?
ಹೌದಾ? ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು.
ಏಯ್
ಇಟ್ಟಿರ ಕೊಡ ಚೂರು.
ಏಯ್ ಹಾ ಇಲ್ಲಿ ಬತ್ ನೋಡು ಸಾಧು ಕೋಕಿಲಿವ.
ಅದಕ್ ಏನಂದ ಹೋಕಕ್ಕ?
ಅವ ಮೋದಿ ಮೊಮ್ಮಗವ.
ಯಾಕಂತ ಕೇಳಿದ್ರ, ಹಾಡ್ಲಕತ್ತಿರ್ತಕ್ಕಂತ ನುಡಿ ಯಾವ್ದದಪ್ಪ ಅಂತ ಕೇಳ, ಶಬ್ದ ಯಾವ್ದವ ಅಂತ ಕೇಳಿದ್ರ,
ಏನವ? ಯಾವಾದವ ಶಬ್ದ?
ಒಂದಾನ ಒಂದು ಊರೊಳಗ ಒಂದು ದಂಪತಿ ಇರ್ತೈತಿ ಬಸವಣ್ಣ.
ಹೌದು ಹೌದೇವ ಹೌದು.
ದಂಪತಿ ಇದ್ದ ಟೈಮದೊಳಗ ಸಣ್ಣ ವಯಸ್ಸಿನೊಳಗ ಮಗ ಮದ್ವಿ ಮಾಡ್ಕೊಂಡಿರ್ತಾನ ಕರೆ.
ಟೀಕದ ಮಾತ ಅಚ್ಚ ಹೈ.
ಮಗ ಮದ್ವಿ ಮಾಡ್ಕೊಂಡಿರ್ತಾನ ಸಣ್ಣ ವಯಸ್ಸು ಅಂದ್ರೆ 27 28 ವರ್ಷನ್ಯಾಗ ಮಗ ಮದ್ವಿ ಮಾಡ್ಕೊಂಡು ಮಡದಿ ಆಗಿರ್ತಕ್ಕಂತಕ್ಕಿ ಮನಿಗೆ ಬರ್ತಾ ಒಂದು ದಂಪತಿ ಜೋಡಿ ಆಗತ್ತದ.
ಮಾಡಿಕೊಂಡು
ಅದು ಸಂಸಾರ ಚಾಲ್ತಿ ನಡೀತದ, ಒಂದು ಜೋಡಿ ರೂಪಕ್ಕದ, ಒಂದು ಚಂದನ ಕುಟುಂಬ ರೂಪಕ್ಕದಲ್ಲಿ
ಸಂಸಾರ ಹೌದು ಹೌದು ಹೌದು. ಗಂಡ ಹೆಂಡತಿ ಕುಟುಂಬ.
ಒಂದ ರೂಪ ಆಗಿಂದ ಹಿಂಗೆ ಸಾಗಕೋತ ಬರ್ಕೋತ ಒಂದು ತಿಂಗಳು ಕಳಿತು, 2 ತಿಂಗಳು ಕಳಿತು, 3 ತಿಂಗಳು ಕಳಿತು, ಒಂದು ವರ್ಷ ಕಳಿಲಾಕ ಬತ್ತು.
ಹೌದು.
ಒಂದು ವರ್ಷ ಕಳಿಲಾಕ ಬರೋದ್ರಾಗ ಏನೋ ನನ್ನಪ್ಪ ಮಾಳಿಂಗ್ರಾಯ ಬೀರದೇವರ ಅಮ್ಮೋಕ್ಷಿದ್ದ ಸರ್ವಸಿದ್ದ ಖರೆ ದೇವರ ಆಶೀರ್ವಾದಲಿಂತ್ರ ಒಂದು ವರ್ಷ ತುಂಬುದ್ರೊಳಗ ಮದುವೆ ಆಗಿ ಬಂದ ಮಡದಿಗೆ ಏನೋ ಒಂದು ಚಲೋ ಆಗತೈತಿ.
ಆಶೀರ್ವಾದದಿಂದ ಆಹಾ. ಹೌದು.
ಚಲೋ ಆಗತ್ತದಂದ್ರೆ ಏನು?
ಏನಪ್ಪ?
ಗರ್ಭಿಣಿ ಆಗ್ತಾಳ ಮನಿಗೆ ಬಂದಂತ ಮಡದಿ.
ಹೌದು ಹೌದು.
ಮಡದಿ ಗರ್ಭಿಣಿ ಆದ ಬಳಿಕ 9 ತಿಂಗಳು 9 ದಿನ ನವಮಾಸಗಳನ್ನ ಮುಗಿತಾವು.
ಹೊಟ್ಯಾಗಿಟ್ಟುಕೊಂಡು ಹಡದು ತ್ರಾಸ ಸಾವಿರ ಚೋಳ ಕಡ್ದಟ್ಟ ತ್ರಾಸ ಮಾಡ್ಕೊಂಡು ನಿಮ್ಮನ್ನು ಧರಣಿಗೆ ಹಡ್ದಾಳ
ಅಳ್ತೇನು?
ಅವ್ವ.
ಅದಕ್ಕ ಭೂಮಿಗೆ ಬೀಳುವಂತ ಟೈಮದೊಳಗ ಏನ ತಂದೆದ ಕೆಟ್ಟಗಳಿಗಿತ್ತೋ ಗೊತ್ತಿಲ್ಲ, ತಾಯಿ ಕೆಟ್ಟಗಳಿಗಿತ್ತೋ ಗೊತ್ತಿಲ್ಲ, ಹುಟ್ಟಿ ಬರ್ತಕ್ಕಿಂತ ಕೂಸಿಂದ ಕೆಟ್ಟಗಳಿಗಿರ್ತದೋ ಗೊತ್ತಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಆಹಾ. ಹೌದು ಹೌದು.
ಯಾಕಂತ ಕೇಳಿದ್ರ ನವಮಾಸಗಳ ಮುಗಿದ ಮ್ಯಾಲ ಮತ್ತೆ ಕೂಸು ಭೂಮಿಗೆ ಬರ್ಲೇಬೇಕಾಕ್ಕದ.
ಆಹಾ. ಹೌದು ಹೌದು.
ಕೂಸು ಭೂಮಿಗೆ ಬರುವಂತ ಟೈಮದೊಳಗ ಏನೋ ಒಂದು ತಪ್ಪು ಅಚಾನಕ, ಯಾರು ತಪ್ಪಿತ್ತೋ ಯಾರ ಪಾಪಿತ್ತೋ ಯಾರ ಕರ್ಮಿತ್ತೋ ಅನ್ನಂಥದ್ದು ಏನೂ ಗೊತ್ತಾಗಲಿಲ್ಲ ಇದ್ರೊಳಗ.
ಆಹಾ. ಹೌದು ಹೌದು ಹೌದು.
ಆ ಭೂಮಿಗೆ ಈ ಕಡೆ ಗಂಡಸ ಮಗ ಈ ಕಡೆ ಭೂಮಿಗೆ ಬೀಳ್ತಿತ್ತು, ತಾಯಿ ಪ್ರಾಣವಾಗಿ ಆಕಾಶಕ್ಕೆ ಸೇರ್ತು.
ಶಿವ ಶಿವ ಶಿವ.
ಹೌದು ಹೌದು, ತಾಯಿ ಪ್ರಾಣ ಹೋಗಿ ಬಿಡ್ತು.
ತಾಯಿ ಪ್ರಾಣವಾಗಿ ಆಕಾಶಕ್ಕೆ ಸೇರ್ತ ಕರೆ ಸೂಲಿಗಿತ್ತೇರೇನ ಇರ್ತಾರಲ್ಲ, ಸೂಲಿಗಿತ್ತಾರ ಬಂದ ಕಸಿಂದ್ರೆ ತಂದಿ ಕೈಯಾಗ ಹಿಗ್ಗಲಿಂತ ತಂದ ಕಸಿಂದ್ರೆ ತಂದಿ ಕೈಯಾಗ ತಮ್ಮ ನಿನಗ ಗಂಡಸ ಮಗ ಆಗೈತು, ನಿನ್ನ ಹಿಡಿಯಾರ ಯಾರು ಇಲ್ಲ, ನಿನಗಿನ್ನ ಆಕಾಶ ಭೂಮಿ ಎರಡು ಒಂದ್ ಆದಂಗ ಆಗ್ಯಾವ ಅಂತ ಹೇಳಕಸಿಂದ್ರೆ ಸಿಹಿ ಸುದ್ದಿ ಹೇಳುವಂತ ಟೈಮ್ದೊಳಗೆ ಹಿಂದೊಬ್ಬಾಕಿ ಸೂಲಿಗಿತ್ತಿ ಬರ್ತಾಳ ಬಸವಣ್ಣ.
ಹಾ ಹಾ. ತಗೋ, ಹೌದು. ಏನ್ ಹೇಳ್ತಾಳಿಪ್ಪ?
ಅಕ್ಕಿ ಹೇಳ್ತಾಳ, ಏನ್ ಹೇಳ್ತಾಳಪ್ಪ ಅಂತ ಕೇಳಿದ್ರ, ಆ ಮುಂದ್ ಬಂದಂತಕ್ಕಿ ಒಬ್ಬಾಕಿ ಸಿಹಿ ಸುದ್ದಿ ಹೇಳಿದ್ರೆ ಹಿಂದ ಬಂದಿರ್ತಕ್ಕಂತಕ್ಕಿ ಒಬ್ಬಾಕಿ ಕಹಿ ಸುದ್ದಿ ಹೇಳ್ತಾಳ.
ಏನತ್ತ? ಏನತ್ತ?
ಏನಂತ ಹೇಳ್ತಾ ಅಂದ್ರ, ತಮ್ಮ ನಿನಗೆಲ್ಲ ಗಂಡಸ ಮಗ ಆಗ್ಯದ ಖರೆ, ನೀ ಬಾಳ ಖುಷಿ ಪಡಬೇಡ.
ಕರೆ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ನೀ ಮಾಡಿದ ಕರ್ಮ ಗೊತ್ತಿಲ್ಲ, ಯಾರ ಮಾಡಿದ ಕರ್ಮ ಗೊತ್ತಿಲ್ಲ.
ಹೌದು.
ಕೂಸಿ ಕಡೆ ಭೂಮಿಗೆ ಬಿದ್ದೈತಿ ಕರೆ, ಕೂಸಿನ ತಗೊಂಡು ಬಂದ ಕಿಚಂದ್ರೆ ನಿನ್ನ ಮುಂದೆ ತೋರ್ಸುದ್ರೊಳಗ ತಾಯಿ ಪ್ರಾಣೋಗ ಆಕಾಶಕ್ಕೆ ಸೇರೋದು ತಮ್ಮ.
ಶಿವ ಶಿವ. ಹೌದು
ತಾಯಿ ಪ್ರಾಣೋಗಿ ಆಕಾಶಕ್ಕೆ ಸೇರೋದು ಹೆಂಗ ಮಾಡ್ತೋ ಮಗನೇನೆ ಅಂತ ಕೇಳ್ತಾಳ.
ಹೌದು
ಸೂಲಿಗಿತ್ತಿ ಕೇಳದೊಳಗ ಕೂಸಿನ ಮುಂದಿಟ್ಟುಕೊಂಡು ತಂದೆ ದುಃಖ ಮಾಡ್ತಿರ್ತಾನ.
ಹೌದು.
ಏನಂತೇಳಿ ದುಃಖ ಮಾಡ್ತಿರ್ತಾನ?
ಏನತ್ತೇವ?
ಮುಗುಲ ಕಡ್ದ ಮೈ ಮೇಲೆ ಬೀಳ್ತದ, ಹೊಟ್ಟೆ ಖಾರ ಕಲಿಸ್ತದ, ತಂದೆಗೆ ಏನ್ ಮಾಡ್ಬೇಕನ್ನಂತದ ದಿಕ್ಕು ತೋತಲಾರಂತ ಆದಂತ ಟೈಮದೊಳಗ
ಹೌದು ಹೌದು.
ತಂದಿದ್ದಂತವ ದಿಂಗ ಬಡ್ದ ಕುಂದಿರ್ತಾನ.
ಹೌದು.
ಕೂತ್ ಮ್ಯಾಲ ಇಂತ ಹಿರಿಯರು ಏನು ಕೂತಾರಲ್ಲ, ಇಲ್ಲ ರುಂಬಲ್ ತಲಿ ಟೊಪ್ಪಿಗೆ ಹಾಕೊಂಡ್ ಹ್ಯಾನ್ ದೋತ್ರ ಉಟ್ಕೊಂಡ್ ಹಿರಿ ಕಾಕಾಗಳು ಕೂತಾರಲ್ಲ,
ಹಾ ಹಾ. ಆಗಿನ ಕಾಲದ ಜವಾರಿ ಮಾಲ್ ಅದು, ಜವಾರಿ ಮಾಲ್ ಅದು.
ಇವರೆಲ್ಲ ಜವಾರಿ ಮಾಲ ಮಗನ, ನೀ ಹ್ಯಾಬ್ರೆಡ್ ಮಾಲ.
ಆಗಿನ ಕಾಲದಾಗ ತಾಯಿ ತಂದಿ ಹೆಂಗಿದ್ರು?
ಯಾಕಂತ ಕೇಳಿದ್ರ ಇಂತ ಹಿರಿಯರು ಬಂದು ಮಗನಿಗೆ ಹೇಳ್ತಾರ, ಒಂದು ಕಂಬಕ್ಕೆ ಕೂತಿರ್ತಕ್ಕಂತ ಮಗನಿಗೆ, ಮಡದಿ ಕಳ್ಕೊಂಡು ಕೂತಿರ್ತಕ್ಕಂತ ಮಗನಿಗೆ ಹೇಳ್ತಾರ, ತಮ್ಮ ಹೆಂಗ ಮಾಡ್ತಿ ಓ ತಮ್ಮ ನೀನು, ಕೂಸರ ಈಗ ಭೂಮಿಗೆ ಬಿದ್ದು ಕಣ್ಣು ತೆರೆದೈತಿ, ಇದನ್ನ ಜೋಪಾನ ಮಾಡೋರು ಯಾರು, ಜತನ ಮಾಡೋರು ಯಾರು, ಏನ ಮಡದಿ ಮಾಡ್ಕೊಂಡು ಒಂದು ವರ್ಷ ಕಳೆದ ತಮ್ಮ ನೀ ಹೆಂಗ ಮಾಡ್ತಿ ಓ ತಂದವ ಮಗನಿಗೆ ತಿಳಿಸಿ ಬುದ್ಧಿ ಹೇಳುವಂತ ಟೈಮ್ದೊಳಗ ತಂದಿದ್ದಂತವ ಏನ್ ಹೇಳ್ಬೇಕು ಬಸವಣ್ಣ,
ಹಾ ಹಾ ಹಾ. ಹೌದು. ಹೌದು. ಹೌದು.
ಏನ್ ಹೇಳ್ತಾನ್ರಿವ ಹುಡುಗನ ಅಪ್ಪ?
ಏನ್ ಹೇಳ್ತಾನ್ರಿ?
ಏನ್ ಹೇಳ್ಬೇಕಲ್ಲ ಅಂತ ತಿಳಿಲಾರಂಗಾಯ್ತು. ಅಳ್ಕೋತ ತಂದೆ ಸುಮ್ಮ ಕೂತಿರ್ತಾನ.
ಹೌದ್ ಹೌದು.
ಸುಮ್ಮ ಕೂತಂತ ಟೈಮ್ದೊಳಗ ದೈವ ಬುದ್ಧಿ ಹೇಳ್ತದ. ಏನಂತ ಹೇಳ್ತದ?
ಏನಂತ ಹೇಳಿದ್ರು?
ತಮ್ಮ ಮನಿ ನಡ್ಸ್ಕೊಂಡು ಹೋಗುವಂತ ಮಡದಿ ತೀರ್ಕೊಂಡಾಳ, ನಡುಮನಿ ಕಂಬ ಮುರಿದಂಗ ಆಗ್ಯದ. ಅದಕ್ಕೆ ಹೆಂಗ ಹೇಳ್ತಾರ ಗೊತ್ತನ ಸರ್ವಜ್ಞಗಳು?
ಏನ್ ಹೇಳ್ದಾರಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ,
ಹಾ, ಕರಾಳು ಕಿತ್ತಿ ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕೆತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜವು ಹೋದಂತೆ, ತಮ್ಮ ಸತ್ತರೆ ಎಡಭುಜವೂ ಹೋದಂತೆ.
ಹೌದ್ ಹೌದಾ. ಹೌದು.
ಅದೇ ಮನೆ ನಡೆಸಿಕೊಂಡು ಹೋಗಿರ್ತಕ್ಕಂತ ಹೆಂಡತಿ ಏನಾದರೂ ಸತ್ತರೆ ನಡುಮನೆಯ ಕಂಬ ಮುರಿದಂತೆ ಸರ್ವಜ್ಞ ಅಂತ ಹೇಳ್ತಾರ ಸರ್ವಜ್ಞ ಮೂರ್ತಿಗಳಾದಂತವ್ರು.
ಏನಾಯ್ತು?
ಯಾಕಂತ ಕೇಳಿದ್ರ, ಚಂದ ನಡ್ಕೊಂಡು ಹೋಗ್ಲಕತ್ತಿರ್ತಕ್ಕಂಥ ಸಂಸಾರದೊಳಗ ಒಂದ ಬಂಡಿ ಒಂದ್ ಎತ್ತಿನ ಗಾಡಿ ಜೋಡ್ ಹೋಗ್ಲಕ್ಕ ಗಾಲಿ ಎರಡು ಬೇಕತ್ತ, ಒಂದೇ ಎದುರು ನಡೀದಿಲ್ಲ.
ಹೌದ್ ಹೌದು.
ಗಾಡಿ ಹೋಗ್ತಿರ್ತದ, ಒಂದ್ ಎತ್ತಿನ ಕೀಲ ಮುರಿದು ಬಿತ್ತಂದ್ರ ಗಾಡಿದ ಏನೋ ಕೆಲಸ ನಡೆಯಲ್ಲ, ಅಲ್ಲಿ ಗಾಡಿ ಒಗ್ಗಾಲಿ ಆಗತ್ತದ.
ಹೌದ್ ಹೌದಾ. ಹೌದು.
ಹಂಗ ಹೆಂಡತಿ ತೀರ್ ಹೋದ ಮೇಲೆ ಏನ್ ಮಾಡ್ಬೇಕನ್ನ ತಿಳಿಲಾರಂತ ಟೈಮ್ದಾಗ ಊರ್ ಹಿರಿಯರು ಬಂದ್ ಇಂಥ ಕಾಕಗಳು ಹೇಳ್ದಂತ ಟೈಮ್ದೊಳಗ ಆ ಕೂಸಿನ ತಂದಿದ್ದಂತವ ದೈವಕ್ಕ ಕೈ ಮುಗಿದು ಕೇಳ್ಕೊತಾನ,
ಏನಂದ್ರಿ? ಏನಂತ ಕೇಳ್ಕೊತಾನಿವ?
ಯಪ್ಪ ನೀವೆಲ್ಲ ನನ್ನ ಸಂತೋಷಕ್ಕೆ ಯಾಕಂದ್ರೆ ನನ್ನ ಹೆಂಡತಿ ಮಾಡ್ಬೇಕಂತ್ರಿ ಖರೆ.
ಹಾ, ಮತ್ತೊಂದು ಮದುವೆ ಆಗು ಅಂದಾಗ
ನಾ ಸಣ್ಣ ವಯಸ್ಸಿನೊಳಗ ನನ್ನ ತಾಯಿ ತಂದೆ ಕಾಕೊಂಡಿನಿ, ತಂದೆ ಅಂದ್ರು ನೀವೇ, ತಾಯಿ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗ ಅಂದ್ರು ನೀನೇ, ಅಣ್ಣ ನೀನೇ, ತಮ್ಮ ನೀನೇ, ಅಕ್ಕ ನೀನೇ, ತಂಗಿನೂ ನೀನೇ, ಎಲ್ಲಾನು ನೀವೇ ಆಗಿರಿ ಕರೆ.
ಹೌದಾ? ಹೌದು ಹೌದು.
ನನ್ನ ಸಂಸಾರ ಚಲೋ ಅಲ್ಲತ್ತಂದ ನೀವ್ ಹೇಳಕತ್ತೀರಿ ಕರೆ, ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೊಂಡು ಕೇಳ್ತೀನಿ.
ಏನಂತ ಕೇಳಿದ್ರಿವ?
ನಾ ಏನಾರ ನನ್ನ ಸ್ವಾರ್ಥಕ್ಕಾಗಿ ಒಂದು ಹೆಣ್ತಿನ ಮಾಡ್ಕೊಂಡೆ ಅಂದ್ರೆ ನಾಳೆ ಬಂದಂತ ಹೆಣ್ತಿದ್ದಕ್ಕಿ ಆಕಿನ ಹೊಟ್ಟಿಲೇನು ಏನಾರ ಒಂದು ಚಲೋದೈತಂದ್ರ ನನ್ನ ಕೂಸಿದ್ದಂತದ ಮತ್ತೆ ಹೊಳೆ ಪರದೇಶ ಆಗತ್ತದ,
ಏನಾಗ್ತದ? ಹಾ ಹಾ, ಮತ್ತ ಪರದೇಶ ಆಗ್ತದ.
ಪರದೇಶ ಆಗತ್ತದ. ನಾ ಹೊಟ್ಟೆ ಲಗ್ನ ಆಗುದಿಲ್ಲ, ನನ್ನ ಮಗನ ಮೇಲೆ ತಪ್ಪ ತೆಗಿತೀನಿ ಅಂತ ಅಂತಾರ. ಯಾರಂತಾರ ನನ್ನ ಆತ್ಮೀಯ ಬಂಧುಗಳೇ?
ಆ ಹುಡುಗನ ಅಪ್ಪ ಹಿರಿಯರ್ಗೆ ಹೇಳ್ತಾನ.
ಯಾಕತ್ ಕೇಳ್ರಿ, ಈಗಿನ ಕಾಲದೊಳಗ ಆ ಹೆಣ್ತಿ ಏನಾರ ಸತ್ಲಂದ್ರ ತಿಂಗಳು ತುಂಬುದ್ರಾಗ ವರ್ಷ ತುಂಬುದ್ರಾಗ ಮತ್ತೊಂದ್ ಲಗ್ನ ಚಲೋನೆ
ಹೌದು ಹೌದು.
ಹೌದಾ? ಯಾದಿ ಮೇಲೆ ಶಾದಿ, ಯಾದಿ ಮೇಲೆ ಶಾದಿ ಮಾಡ್ತಾನ.
ಆಕಾರಿಲ್ರಿ, ಆಗುದ್ರಾಗ ಹಂಗೆ ಚಲೋನೆ ಇರ್ತಾವು.
ಹಾ, ಯಾದಿ ಮೇಲೆ ಶಾದಿ ಮಾಡ್ತಾನ.
ಅಂತ ಟೈಮ್ದಾಗ ನನ್ನ ಅಪ್ಪ ಹೆಂಗ್ ಮಾಡ್ದ?
ಹೌದ್ ಹೌದಾ?
ಹೆಂಗ್ ಮಾಡಿದ್ರಿ ಬಾ?
ಹೊಟ್ಟೆ ತನ್ನ ಜೀವನಾನಂತದ ಲೆಕ್ಕಕ್ಕಿಡ್ಲಿಲ್ಲ, ತನ್ನ ಸ್ವಾರ್ಥನಂತದ ಲೆಕ್ಕಕ್ಕಿಡ್ಲಿಲ್ಲ.
ಹೌದ್.
ಕೂಸಿನ ಜೀವನಾನೇ ನೋಡ್ದಕ್ಕರೆ ಹೊಟ್ಟೆ ಲಗ್ನ ಆಗ್ಲಿಲ್ಲ.
ಹಾ. ಹೌದು ಹೌದು.
ಲಗ್ನ ಆಗ್ಲಿಲ್ಲ, ಕೂಲಿ ಮಾಡ್ತಾನೆ, ನಾಲಿ ಮಾಡ್ತಾನೆ, ಬ್ಯಾಸಿಗೆ ಅಲ್ಲಿಲ್ಲ, ಬಿಸಿಲಲ್ಲಿಲ್ಲ, ಬ್ಯಾಸಿಗೆ ಬಿಸಿಲಿಗೆ ಬೇವಿನ ಮರ ತಂಪ, ಭೀಮಾ ನದಿ ಎಂಬ ಹೊಳೆ ತಂಪು ನನ್ನವ್ವ ನೀ ತಂಪ ನನ್ನ ತವರಿಗೆ ಅನ್ನುವಂಥ ಟೈಮ್ದೊಳಗೆ ಇದು ಹಂಗಾಗ್ಲಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹಾ. ಹೌದು ಹೌದು. ಹೆಂಗಾಯ್ತ್ರಿ ಅವ ಮಾತ?
ಯಾಕತ್ ಕೇಳಿದ್ರೆ ಹಿಂದ್ ನಡ್ಕೊಂಡ ಪದ್ಧತಿ ಹೆಂಗದ, ಈಗ ನಡೆದಿರ್ತಕ್ಕಂಥ ಪದ್ಧತಿ ಹೆಂಗದ ಅಂತ ಕೇಳಿದ್ರ, ನಾ ಹೆಣ್ಣು ಮಗಳ ಮೇಲೆ ಹಾಡ್ಬೇಕ ಕರೆ, ಇಲ್ಲಿ ಕೂತಿರ್ತಕ್ಕಂಥ ನನ್ನ ತಂದಿ ಬಳಗ ನೋಡ್ಕಸಿದ್ರ ನನ್ನ ಮನಸ್ಸಿಗೆ ಆನಂದ ಆಗಿ ತಂದಿ ಮೇಲೆ ಹಾಡ್ಬೇಕನ್ನಂತದ ಹೌಶಾಗಿ ಹಾಡ್ಲಕತ್ತಿನ.
ಹಾ. ಹೌದು ಹೌದು.
ಯಾಕತ್ ಕೇಳ್ರಿ, ಈಗಿನ ಕಾಲದಾಗ ತಂದೆ ಸತ್ತ ಸತ್ತ ತಾಯಿ ಇದ್ಲಂದ್ರ, ತಂದೆ ಸತ್ತ ತಾಯಿ ಇದ್ಲಂದ್ರ ನಾಲ್ಕು ಹೊಲ ಕೂಲಿಯಾರ ಮಾಡಿ ನಾಲ್ಕು ಮನಿ ಮುಸ್ರಿಯಾರ ತಿಕ್ಕಾಲಿ
ಏನಾಗ್ತದ?
ಯಾರು ನಿಮ್ಮವ್ವ?
ಮಕ್ಕಳಿಗೆ ಸಾಕಿ ಸಲುವಿ ಜೋಪಾನ ಜತನ ಮಾಡ್ತಾಳನ್ನಂತದ ನಡ್ಕೊಂಡ ಬಂದ ಪದ್ಧತಿ ಅದ.
ಹೌದು ಹೌದು ಹೌದು.
ಇಲ್ಲಿ ಹಂಗ ಆಗ್ಲಿಲ್ಲ ನನ್ನಪ್ಪ.
ಹಂಗ
ತಾಯಿ ತಂದೆ ಬಂಧು ಬಳಗ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾನು ತಾನೇ ತನ್ನ ಮಗನಿಗೆ ಹಾಕಸಂದ್ರೆ ಕೂಸಿಗೆ ಜೋಪಾನ ಮಾಡ್ತಾನ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಆ ಜೋಪಾನ ಮಾಡಿ ಬಿಸಿಲಂದು ಎಲ್ಲ ಅಂದು ಕೂಲಿ ಮಾಡಿ ಎಲ್ಲ ಮಾಡಿ ಮಗನಿಗೆ ಸಾಲಿ ಕಳಿಸಿ ದೊಡ್ಡ ಸಾಹೇಬನ ಮಾಡಿ ಎಲ್ಲ ಮಕ್ಷ ಹಾಸ್ಟೆಲ್ ಆಗಿಟ್ಟು ಮಗನಿಗೆ ಓದಿಸ್ತಾನ.
ದೊಡ್ಡ ಸಾಹೇಬನು ಮಾಡಿ
ಮಗನು ತಂದೆ ಹೇಳ್ದಂಗ ಕೇಳ್ಕಸಿಂದ್ರೆ ಸಾಲಿ ಕಲ್ತ್ ಕಸಿಂದ್ರೆ 99 100ಕ್ಕೆ 99 ಮಾರ್ಕಸ್ ತಗೋತಾನ ಮಗ ಇದ್ದಂತವ.
ಹೌದು. ಹೌದಾ? ಇಂಥ ಮಗ ನೋಡು, ಇಂಥ ಮಗ. ಯಪ್ಪ ಬಾ, ಅಲ್ಲಿ ಹೋತೇಪ್ಪ, ನೀ ಕೈ ಮುಗಿಲ ನನ್ನ ಬಾಬಾ.
ಇದನ್ನು ಬ್ಯಾಡ್ರಿ,
ಎಂತದ್ ಹೇಳಕತ್ತೋ ಯಪ್ಪ.
ಅಯ್ಯ ತಂದಿದೈತ್ರಿ, ಇದನ್ನಾರ ಒಂದ್ ಸ್ವಲ್ಪ ಕೇಳ್ರಿ
ಹಾ, ಹೇಳಿ ಹೇಳಿ.
ಹೇಳಂಬ್ರಿ. ಆದಂತ ಟೈಮ್ದಾಗ ಮಗನಿಗೆ ಇಂಜಿನಿಯರ್ ಪದವಿ, ಗೌರ್ಮೆಂಟ್ ನೌಕರಿ, 99 ಮಾರ್ಕಸ್ ತೆಗದ 1 ಲಕ್ಷ ರೂಪಾಯಿ ಪಗಾರ ಆಗತ್ತದ ಮಗನಿಗೆ.
ಹೌದಾ? ಹೌದ್ ಹೌದಾ?
1 ಲಕ್ಷ ರೂಪಾಯಿ ಪಗಾರ ಆಗಿಂದ ಯಾವ ರೀತಿ ತಂದೆಗೆ ನೋಡ್ಕೋತಾನೆ, ಯಾವ ರೀತಿ ರೊಕ್ಕ ಗಾತಾನೆ, ಯಾವ ರೀತಿ ಬಂದ ಸ್ನೇಹಿತರಿಗೆ ಹೇಳ್ತಾನ ಅಂತದ ನಾಲ್ಕು ನುಡಿ ಹಾಡಿ ಹೇಳೋನಲ್ಲ ಬೀರೋಣ
ಹಾ, ಹೇಳ್ರಿ ವಾ, ಹೇಳ್ರಲ್ಲ.
ಕೇಳು.
ಹಾ.
ತಂದೆ ಮಗನಿಗ ತನ ಒಂದಿನ ಕಷ್ಟ ಧಗ ಕತೆಯ ಶಿಕ್ಷಣ, ತಂದೆ ಮಗನಿಗ ತನ ಒಂದಿನ ಕಷ್ಟ ಧಗ ಕತೆಯ ಶಿಕ್ಷಣ. ಏ ವಯಸ್ಸಾಯ್ತ ಮಗನಿಗೆ ಕನ್ಯಾ ತಗದ ಒಂದು, ವಯಸ್ಸಾಯ್ತ ಮಗನಿಗೆ ಕನ್ಯಾ ತಗದ ಒಂದು, ಮಾಡ್ತಾನು ಲಗ್ಗಣ ಮಗನ ಮದವಿನ.
ಏ ಕೆಲವೊಂದು ದಿವಸಕ ಹಳ್ಳಿ ಬಿಟ್ಟು ಮಗ ಪ್ಯಾಟಿ ಒಳಗ ಸೇರ್ಯಾನ. ಕೆಲವೊಂದು ದಿವಸಕ ಹಳ್ಳಿ ಬಿಟ್ಟು ಮಗ ಪ್ಯಾಟಿ ಒಳಗ ಸೇರ್ಯಾನ.
ಏ ತಾಯಿ ಇಲ್ಲದ ತಪ್ಪನೆ ಮಗನಿಗೆ, ತಾಯಿ ಇಲ್ಲದ ತಪ್ಪನೆ ಮಗನಿಗೆ, ಮಾಡನ ತಂದೆ ಜೋಪಾನ ಮಾಡಿ ಜೋಪಾನ. ಹಸಿಯ ಕೂಸಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಓ
ಹಸಿಯ ಕೂಸಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಕೋಟಿ ಕೋಟಿ ಹಣವಗಳು ಶನ ಪ್ಯಾಟಗೊಂದ ಭಾರಿ ಮನೆಯ ಕಟ್ಟ ಶನ. ಕೋಟಿ ಕೋಟಿ ಹಣವಗಳ ಶನ ಪ್ಯಾಟಗೊಂದ ಭಾರಿ ಮನೆಯ ಕಟ್ಟ ಶನ. ಏ ತಂದೆ ನೋಡಿ ಮಗನಿಗೆ ಅಸಹ್ಯ ಆಗ್ಲಿಕತ್ತೋ, ತಂದೆ ನೋಡಿ ಮಗನಿಗೆ ಅಸಹ್ಯ ಆಗ್ಲಿಕತ್ತೋ, ಮಾಡೋದು ಯಪ್ಪ ಇನ್ನೇನ ಕೇಳಿ ಇನ್ನೇನ.
ಯಪ್ಪ ಇಲ್ಲೇನ?
ಬಂದ ಸ್ನೇಹಿತರು ಕೇಳ್ತಾರ ಸಾಹೇಬರೇ ಯಾರೇ ಮುದುಕ ಯಜಮಾನ. ಬಂದ ಸ್ನೇಹಿತರು ಕೇಳ್ತಾರ ಸಾಹೇಬರೇ ಯಾರೇ ಮುದುಕ ಯಜಮಾನ.
ಏ ತಾಯಿ ಇಲ್ಲದ ತಪ್ಪನೆ ಮಗನಿಗೆ, ತಾಯಿ ಇಲ್ಲದ ತಪ್ಪನೆ ಮಗನಿಗೆ, ಮಾಡನ ತಂದೆ ಜೋಪಾನ ಮಾಡಿ ಜೋಪಾನ. ಹಸೆಯ ಕೂಚಿನ ಹರದು ಆಕೆ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಹಸಿಯ ಕೂಚಿನ ಹರದು ಆಕೆ ಕಣ್ಣ ಆಗ ಎರಡು ಕಣ್ಣ.
ಹಲೋ. ಕೋಟಿ ಕೋಟಿ ಹಣವಗಳ ಶನ ಪ್ಯಾಟಗೊಂದ ಬಾರಿ ಮನೆಯ ಕಟ್ಟ ಶನ.
ಓ
ಕೋಟಿ ಕೋಟಿ ಹಣವ ಗಳಶನ ಪ್ಯಾಟಗೊಂದ ಬಾರಿ ಮನೆಯ ಕಟ್ಟ ಶನ. ಏ ತಂದೆ ನೋಡಿ ಮಗನಿಗೆ ಅಸಹ್ಯ ಆಗ್ಲಿಕತ್ತು, ತಂದೆ ನೋಡಿ ಮಗನಿಗೆ ಅಸಹ್ಯ ಆಗ್ಲಿಕ್ಕತ್ತೋ ಮಾಡೋದು ಯಪ್ಪ ಎಣ್ಣೆನ ಕೇಳ್ರಿ ಎಣ್ಣೆನ. ಏ ಬಂದ ಸ್ನೇಹಿತರು ಕೇಳ್ತಾರ ಸಾಯಿಬಾರೆ ಯಾರೇ ಮುದುಕ ಯಜಮಾನ. ಬಂದ ಸ್ನೇಹಿತರು ಕೇಳ್ತಾರ ಸಾಯಿಬಾರೆ ಯಾರೇ ಮುದುಕ ಯಜಮಾನ.
ತಾಯಿ ಇಲ್ಲದ ತಬ್ಬಲಿ ಮಗನಿಗೆ, ತಾಯಿ ಇಲ್ಲದ ತಬ್ಬಲಿ ಮಗನಿಗೆ ಮಗನ ತಂದೆ ಜೋಪಾನ ಮಾಡಿ ಜೋಪಾನ. ಹಟ್ಟಿಯ ಕೋಚಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಹಟ್ಟಿಯ ಕೂಚಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಬದಿಗ್ಯಾಡೆ ಮಗನ ತನ ಮನೆಯಾಗ ಅಳ ಮನಸಂದನ.
ಏನಂದ ಏನಂದ?
ಬುದ್ಧಿಗೇಡಿ ಮಗನ ತನ ಮನೆಯಾಗ ಅಳ ಮನಸಂದನ. ಏ ಮಗ ಹೇಳಿದ ಮತ ಕೇಳಿ ತಂದೆಗೆ, ಮಗ ಹೇಳಿದ ಮತ ಕೇಳಿ ತಂದೆಗೆ ಹೊಟ್ಟೆ ಹೊಡೆದು ಧನ ಧನ ಕೇಳ್ರಿ ಧನ ಧನ. ಏ ಕಪ್ಪಳ ಮ್ಯಾಲ ಒಂದು ಏಟ ಕ್ವಾಟಂಗಾಯ್ತು ಗಿಮೆ ಗಿಮೆ ಮುದುಕ ತಿರುಗ್ಯಾನ. ಕಪ್ಪಳ ಮ್ಯಾಲ ಒಂದು ಏಟ ಕ್ವಾಟಂಗಾಯ್ತು ಗಿಮೆ ಗಿಮೆ ಮುದುಕ ತಿರುಗ್ಯಾನ.
ತಾಯಿ ಇಲ್ಲದ
ತಬ್ಬಾಲ ಮಗನಿಗೆ ತಾಯಿಲ್ಲದ ತಬ್ಬಾಲ ಮಗನಿಗೆ ಅಡನ ತಂದೆ ಜೋಪಾನ ಪನ.
ಮಾಡಿ ಜೋಪಾನ.
ಅಜಯ ಗೋಜಿನ ಹರದ ಹಾಕಿ ತಾಯಿ ಮುಚ್ಚಾಳು ಆಗ ತನ್ನ ಕಣ್ಣ. ಹಸಿಯ ಗೋಸಿನ ಹರದ ಹಾಕಿ ತಾಯಿ ಮುಚ್ಚಾಳು ಆಗ ತನ್ನ ಕಣ್ಣ.
ಬುದ್ಧಿಗೇಡಿ ಮಗನ ತನ ಮನೆಯಾಗ ಅಳ ಮನಸಂದನ. ಮಗನೇ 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 ಬುದ್ಧಿಗೇಡಿ ಮಗನ ತನ ಮನೆಯಾಗ ಅಳ ಮನಸಂದನ. ಏ ಮಗ ಹೇಳಿದ ಮತ ಕೇಳಿ ತಂದೆಗೆ, ಮಗ ಹೇಳಿದ ಮತ ಕೇಳಿ ತಂದೆಗೆ ಹೊಟ್ಟೆ ಧನ ಧನ ಕೇಳಿ ಧನ ಧನ. ಏ ಕಪ್ಪಳ ಮ್ಯಾಲ ಒಂದ ಎಟ ಕ್ವಾಟಂಗಾಯ್ತು ಗಿಮೆ ಗಿಮೆ ಮುದುಕ ತಿರೋ ಜ್ಞಾನ. ಕಪ್ಪಳ ಮ್ಯಾಲ ಒಂದ ಎಟ ಬೇಟಂಗಾಯ್ತು ಗಿಮೆ ಗಿಮೆ ಮುದುಕ ತಿರೋ ಜ್ಞಾನ.
ತಾಯಿಲ್ಲದ ತಬ್ಬಾಲ ಮಗನಿಗೆ, ತಾಯಿಲ್ಲದ ತಬ್ಬಾಲ ಮಗನಿಗೆ ಮಡನ ತಂದಿ ಜೋಪನ ಪನ.
ಏ
ಹಸಿಯ ಗೋಸಿನ ಹರದ ಹಾಕಿ ತಾಯಿ ಮುಚ್ಚಳುವಾಗ ತನ್ನ ಕಣ್ಣ.
ತಾಯಿ ಮುಚ್ಚಾಳ ಕಣ್ಣ.
ಹಸಿಯ ಗೋಸಿನ ಹರದ ಹಾಕಿ ತಾಯಿ ಆಗ ತನ್ನ ಕಣ್ಣ.
ಮುಚ್ಚಳ ಆಗ ಎರಡು ಕಣ್ಣ.
ಹೆಬ್ಬಳ್ಳಿ ತಾಲೂಕ ಎಂಗಳಿಗೆ ಕೋನ ಮೊತ್ತ ಅಮ್ಮಗ ಸಿದ್ದನ ದಾನ. ಹೆಬ್ಬಳ್ಳಿ ತಾಲೂಕ ಎಂಗಳಿಗೆ ಕೋನ ಗುರುವ ಸನ್ಗೊಂಡ ಸಿದ್ದನ ದಾನ. ಏ ಕೆಂತಣ್ಣ ಮಾಸ್ತಾರ ಬರ್ದಂತ ಕ್ಯಾಲೆ ಬಂದು, ಕೆಂತಣ್ಣ ಮಾಸ್ತಾರ ಬರ್ದಂತ ಕ್ಯಾಲೆ ಬಂದು ಜ್ಯೋತಿ ಮಾಡಲು ಗಾಯನ ಸಬದಾಗ ಗಾಯನ. ಏ ಪೂಜಾರಿ ಬೇರಣ್ಣ ತಳಗತ್ತಿನಾಗ ಅಮೃತರದ ಕೊಡದಾನ. ಪೂಜಾರಿ ದುಂಡಣ್ಣ ತಳಗತ್ತಿನಾಗ ಅಮೃತರದ ಕೊಡದಾನ.
ಏ ತಾಯಿ ಇಲ್ಲದ ತಬ್ಬಲಿ ಮಗನಿಗೆ, ತಾಯಿ ಇಲ್ಲದ ತಬ್ಬಲಿ ಮಗನಿಗೆ ಮಡನ ತಂದೆ ಜೋಪಾನ ಮಾಡಿ ಜೋಪಾನ. ಹತ್ತಿಯ ಕೂಚಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ. ಹತ್ತಿಯ ಕೂಚಿನ ಹರದು ಹಾಕಿ ತಾಯಿ ಮುಚ್ಚಳ ಆಗ ಎರಡು ಕಣ್ಣ.
ಹೆಬ್ಬಳ್ಳಿ ತಾಲೂಕು ಯಾಕತ್ ಕೇಳಿದ್ರ ಲಾಸ್ಟ್ ಅದ ಒಂದ.
ಹಾ ಹಾ ಹೇಳ್ರಿ ವಾ.